ಚಿಕ್ಕಮಗಳೂರಿನ ಸಂಜೀವಿನಿ ವಿದ್ಯಾಸಂಸ್ಥೆಯಲ್ಲಿ ವಿವಿಧ ವಿದ್ಯಾರ್ಥಿ ಸಂಘಗಳ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕಡೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಕೆಎ ರಾಜಣ್ಣ, ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸಲು ವಿದ್ಯಾರ್ಥಿ ಸಂಘಗಳು ಸಹಕಾರಿ ಎಂದರು.
ಈ ಕ್ಯಾಬಿನೆಟ್ ಶಾಲೆಗಳಲ್ಲಿ ಈ ರೀತಿಯ ಕ್ಯಾಬಿನೆಟ್ಗಳನ್ನು ರಚಿಸಲಿಕ್ಕೆ ಮಾಡ್ತಿರುವಂಥದ್ದು ಅಂತ ನಾನು ಭಾವಿಸಿಕೊಳ್ತೇನೆ. ಈಗ ನೋಡಿ, ನಿಮ್ಮಲ್ಲಿ ಇದರಿಂದ ಏನಾಗುತ್ತೆ? ವಿದ್ಯಾರ್ಥಿಗಳಲ್ಲಿ ಒಂದು ನಾಯಕತ್ವದ ಗುಣವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ. ಕುಮುದಾ ಮೇಡಮ್ ಅವರು ಹೇಳ್ತಾ ಇದ್ರು, ಇದರ what are the objectives of a school cabinet or this ceremony ಅನ್ನುವಂಥದ್ರ ಬಗ್ಗೆ. ನೋಡಿ, ಅಲ್ಲಿ ನಾವು ಲೀಡರ್ಶಿಪ್ಪನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ನೋಡಿ, ಈಗ ಇಷ್ಟು ಜನ ವಿದ್ಯಾರ್ಥಿಗಳ ನಡುವೆ ನೀವಿಷ್ಟು ಜನ ಲೀಡರ್ಸ್ಗಳು, ನಾಯಕರು, ಅವರ ತರಗತಿಯ ಪ್ರತಿನಿಧಿಗಳು ನೀವು. ತರಗತಿಯಲ್ಲಿ 50 ಜನ ವಿದ್ಯಾರ್ಥಿಗಳಿದ್ದರೆ ಅದಕ್ಕೆ ಒಬ್ಬ ತರಗತಿಯ ಪ್ರತಿನಿಧಿ ಇದ್ದರೆ ಆತ ಒಬ್ಬ ಸಾಮಾನ್ಯ
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಜೀವಿನಿ ವಿದ್ಯಾಸಂಸ್ಥೆಯ ಅಧ್ಯಕ್ಷೆ ಎಸ್ ಶಾಂತಕುಮಾರಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಸಹ ಸಹಕರಿಸಿದಿರಿ. ಹಾಗಾಗಿ ಇವತ್ತು ರಾಜಣ್ಣ ಸರ್ ಹೊಗಳೋ ಮಟ್ಟಿಗೆ ನಮ್ಮ ಕಾರ್ಯಕ್ರಮ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದರ ಹಿಂದಿನ ಶ್ರಮಕ್ಕೆ ನಿಮಗೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯುಗಾದಿ ಹಬ್ಬ ಕಳೀತು ಅಂದ ತಕ್ಷಣ ನಮಗೆ ಹಬ್ಬಗಳೆಲ್ಲ ಮುಗ್ದು ತುಂಬ ಒಂಥರ ಅದು ನಮಗೆ ಸಹಕರಿಸಬೇಕು ಅಂತ ಹೇಳಿ ನಾನು ಸಂಸ್ಥೆಯ ಪರವಾಗಿ ಹಾಗೂ ನಿಮ್ಮೆಲ್ಲರ ಶಿಕ್ಷಕ ವೃಂದದವರ ಪರವಾಗಿ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಒಂದು ಅಭಿಪ್ರಾಯದಂತೆ ಈಗ ನಮ್ಮ ಹೊಸ ಪ್ರಿನ್ಸಿಪಾಲರು ಬಂದಿದ್ದಾರೆ. ಅವರು ನಾಡಿದ್ದು ಬುಧವಾರ ಬಂದಿಲ್ಲಿ ಚಾರ್ಜ್.
ವಿದ್ಯಾರ್ಥಿ ಸಂಘಗಳ ಪದಾಧಿಕಾರಿಗಳಿಗೆ ಸಮಾರಂಭದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
Well-being of the students, teachers,
ಸಂಸ್ಥೆಯ ಖಜಾಂಚಿ ಎಂಪಿ ಉಡುಪ, ಪ್ರಾಂಶುಪಾಲೆ ಎಸ್ಆರ್ ಹೇಮಂತ್, ಉಪ ಪ್ರಾಂಶುಪಾಲೆ ಕುಮುದ ಎಂಕಿಣಿ ಉಪಸ್ಥಿತರಿದ್ದರು.
Saraswati. Nation, faith and true faith and allegiance to the norms of the school, norms of the school as established, that I will uphold the sovereignty and integrity of the school.